ಪಕ್ಷದಲ್ಲಿ ಸಂಘಟನೆ ವ್ಯವಸ್ಥೆಯ ದೃಷ್ಟಿಯಿಂದ ಮೂರು ವರ್ಷಗಳಿಗೊಮ್ಮೆ ಆಂತರಿಕ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ಒಳಗಡೆ ಸಂಘಟನೆಯ ಜವಾಬ್ದಾರಿಯ ಘೋಷಣೆ, ಅದು ಅಖಿಲ ಭಾರತದ ಅಧ್ಯಕ್ಷರಿಂದ ಹಿಡಿದು ನಮ್ಮ ಬೂತ್ ಅಧ್ಯಕ್ಷರ ಒಳಗಡೆವರೆಗೂ ಸಂಘಟನೆಯ ಜವಾಬ್ದಾರಿಗಳನ್ನ ನಿಯುಕ್ತಿಗೊಳಿಸೋದು ಒಂದು ಪರಿಪಾಠ. ಅದೇ ರೀತಿನೇ ಈ ಬಾರಿ ನಮ್ಮ ಜಿಲ್ಲೆಯವರಾದಂಥ ವಿಜೇಂದ್ರ ಅವರನ್ನ, ಬಿ ವೈ ವಿಜಯೇಂದ್ರ ಅವರನ್ನ ರಾಜ್ಯ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ ನಂತರ ಅವರು ರಾಜ್ಯದ ಪದಾಧಿಕಾರಿಗಳು, ಅದಾದ ನಂತರ ಜಿಲ್ಲೆಗೆ ಅಧ್ಯಕ್ಷರುಗಳನ್ನ ಘೋಷಣೆ ಮಾಡಿ ಮುಗಿಸಿದ್ರು. ಅದಾದ ನಂತರ ಜಿಲ್ಲಾ ಅಧ್ಯಕ್ಷರ ಅವರ ಜವಾಬ್ದಾರಿ ಮಂಡಲಗಳು, ಏನು ನಾವು ತಾಲೂಕು ಅಂತ ಕರಿತೀವಿ ನಮ್ಮ ಸಂಘಟನೆ ದೃಷ್ಟಿಯಿಂದ ಅದನ್ನ ಮಂಡಲಗಳು, ಸಂಘಟನಾ ವ್ಯಾಪ್ತಿಯಲ್ಲಿ ಸ್ವಲ್ಪ ಬರಿ ಬದಲಾವಣೆ ಇರುತ್ತೆ. ಆ ರೀತಿಯ ಮಂಡಲಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಘೋಷಣೆ ಮತ್ತು ಜಿಲ್ಲೆಯ ಅವರ ತಂಡದ ಘೋಷಣೆಯನ್ನು ಕೂಡ ಮಾಡಿ ಮುಗಿದಿದ್ದು ನಿಮ್ಮೆಲ್ಲ ಪತ್ರಕರ್ತ ಮಿತ್ರರಿಗೂ ಅದು ಗೊತ್ತಿದೆ. ಅದಾದ ನಂತರ ನಮ್ಮ ಮೇಲೆ ಆ ಜವಾಬ್ದಾರಿ, ತಾಲೂಕಿನ ಒಟ್ಟು ನಮ್ಮ ತಂಡವನ್ನ, ತಾಲೂಕಿನ ಪೂರ್ಣ ತಂಡವನ್ನ ನಾವು ರಚನೆ ಮಾಡ್ಕೋಬೇಕು. ತಂಡ ಅಂತ ಹೇಳಿದ್ರೆ ನಾನು ಮೊದಲೇ ಹೇಳಿದಾಗೆ ತಾಲೂಕಿನ ಪದಾಧಿಕಾರಿಗಳಿಂದ ಹಿಡಿದು ಬೂತ್ವರೆಗೂ ವ್ಯವಸ್ಥೆಯ ಬದಲಾವಣೆ ಆಗತ್ತಿರುತ್ತೆ. ಆದ್ರೆ ಈಗ ಸದ್ಯದ ಮಟ್ಟಿಗೆ ಪದಾಧಿಕಾರಿಗಳು, ಮೋರ್ಚಾದ ತಂಡ ಮತ್ತೆ ಮಹಾಶಕ್ತಿ ಕೇಂದ್ರ. ಮಹಾಶಕ್ತಿ ಕೇಂದ್ರ ಅಂತ ಹೇಳಿದ್ರೆ ಅದು ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯನ್ನು ಹೊಂದಿದಂತ ಒಂದು ಮಹಾಶಕ್ತಿ ಕೇಂದ್ರ ಅಂತ, ಗ್ರಾಮ ಪಂಚಾಯಿತಿ ಮಟ್ಟಕ್ಕೆ ಶಕ್ತಿ ಕೇಂದ್ರ ಅಂತ ಕರಿತೀವಿ. ಇದು ಒಟ್ಟು ನಮ್ಮ ಸಂಘಟನೆಯ ಸ್ಟ್ರಕ್ಚರ್, ಇದು ಒಟ್ಟು ವ್ಯವಸ್ಥೆ ಸಂಘಟನೆ ಒಳಗೆ. ಹಾಗೇನೆ ಇದೆಲ್ಲ ವ್ಯವಸ್ಥೆಗಳ ಜವಾಬ್ದಾರಿಗಳನ್ನ ಘೋಷಣೆ ಮಾಡೋದು ನಮ್ಮ ಸಂಘಟನೆಯ ತಾಲೂಕಿನ ಜವಾಬ್ದಾರಿ ಆಗಿರುತ್ತೆ. ಆ ರೀತಿಯಾಗಿ ನಮ್ಮ ತಾಲೂಕಿನ ಹಿರಿಯರನ್ನ ಒಳಗೊಂಡಂತ ಒಂದು ಕೋರ್ ಕಮಿಟಿ ಅಂತ ಏನ್ ಕರಿತೀವಿ ಅಥವಾ ಹಿರಿಯ ಸಲಹಾ ಸಮಿತಿಯನ್ನ ಸಲಹೆಯೊಂದಿಗೆ ಒಂದಿಷ್ಟು ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಸಂಘಟನೆಯ ಜವಾಬ್ದಾರಿಗಳನ್ನ ಯಾರ್ಯಾರಿಗೆ ನಿಯುಕ್ತಿ ಮಾಡಿದ್ರೆ ಸಂಘಟನೆಯ ಜವಾಬ್ದಾರಿ ಮುಂದೆ ಹೋಗುತ್ತೆ ಅನ್ನುವ ಸಲಹೆಯನ್ನು ತಗೊಂಡು ನಾವೊಂದಿಷ್ಟು ಜವಾಬ್ದಾರಿಗಳನ್ನ ನಿಯುಕ್ತಿ ಮಾಡಿದ್ದೀವಿ. ಅದರ ಘೋಷಣೆಯನ್ನ ನಿಮ್ಮ ಮುಂದೆ ಮಾಡಬೇಕು ಪತ್ರಕರ್ತರ ಮುಂದೆ ಅನ್ನೋದು ಒಟ್ಟಾರೆ ಸಂಘಟನೆಯ ಅಭಿಪ್ರಾಯ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಒಟ್ಟು ಮಂಡಲದ ಮಂಡಲದ ತಂಡ, ಸಹಜವಾಗಿ ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ, ರಾಜಕೀಯ ವ್ಯವಸ್ಥೆ ಒಳಗಡೆ ಸಂಘಟನೆಯ ಜವಾಬ್ದಾರಿಯನ್ನ ಕೊಡಬೇಕಾದ್ರೆ ಸಾಮಾಜಿಕ ನ್ಯಾಯದ ಅಪೇಕ್ಷೆಯೂ ಇರುತ್ತೆ. ಹಾಗೇನೆ ಸಂಘಟನೆಗೆ ಸಂಘಟನೆಯ ಕೆಲಸ ಕಾರ್ಯದ ಶಕ್ತಿ ಯುಕ್ತಿ ಯಾರಿಗಿದೆ ಅಂಥವರನ್ನ ಕೂಡ ಬಳಸ್ಕೊಂಡು ಅವರನ್ನ ಸಂಘಟನೆಯ ಜವಾಬ್ದಾರಿಗಳನ್ನ ನಿಯುಕ್ತಿ ಮಾಡ್ತಾ ಅವರನ್ನ ಸಂಘಟನೆ ಒಳಗೆ ನಾಯಕತ್ವದ ರೂಪದಲ್ಲಿ ಬೆಳೆಸುವ ಪ್ರಕ್ರಿಯೆ ಕೂಡ ಆಗತ್ತೆ. ಮೂರ್ ಮೂರ್ ಕೊಡ್ಬೇಕು. ಆ ಹಾಗೇನೆ ನಾನು ಮಂಡಲನ ಪದವನ್ನ ಪ್ರಯೋಗ ಮಾಡಿದೆ. ತಾಲೂಕು ಅಂತ ಹೇಳಿ ತಾಲೂಕಿನ ರಚನೆ ರೆವಿನ್ಯೂ ಹೆಸರಲ್ಲಿ ಇದ್ರೆ, ಮಂಡಲ ಅಂತ ಹೇಳಿದ್ರೆ ಸಂಘಟನೆ ವ್ಯಾಪ್ತಿಗೆ ಕೆಲವು ಸರಿ ಕ್ಷೇತ್ರಗಳನ್ನು ಒಳಗೊಂಡಂತೆ ಪೂರ್ಣ ಮಂಡಲ ಇರುತ್ತೆ. ಇಲ್ಲದಿದ್ರೆ ಕ್ಷೇತ್ರ ದೊಡ್ಡ ಇದ್ದಾಗ ಮಲೆನಾಡಿನಲ್ಲಿ ಅಷ್ಟು ವ್ಯಾಪ್ತಿಯನ್ನ ಒಂದೇ ಆ, ತಂಡದ ಜೊತೆ ಅದನ್ನು ನಿರ್ವಹಣೆ ಮಾಡೋದು ಕಷ್ಟ ಅಂತ ಹೇಳಿ ತೀರ್ಥಹಳ್ಳಿ ಮಂಡಲಕ್ಕೆ ಗಾಜನೂರಿನ ಐದು ಗ್ರಾಮ ಪಂಚಾಯತ್ಗಳು, ಗಾಜನೂರು ಮಹಾಶಕ್ತಿ ಕೇಂದ್ರ ತೀರ್ಥಹಳ್ಳಿ ಆ, ಮಂಡಲಕ್ಕೆ, ಅದು ವಿಧಾನಸಭಾ ಕ್ಷೇತ್ರಕ್ಕೆ ಏನು ಐದು ಗಾಜನೂರಿನ ಐದು ಗ್ರಾಮ ಪಂಚಾಯತ್ಗಳನ್ನ ಒಳಗೊಂಡಂತ ಆ, ಮಂಡಲ ಸೇರ್ಕೊಂಡು ತೀರ್ಥಹಳ್ಳಿಯಲ್ಲಿ ಆರು ಮಹಾಶಕ್ತಿ ಕೇಂದ್ರಗಳು ಬರುತ್ತೆ ಈ ಮಂಡಲಕ್ಕೆ. ಆ ಕಡೆಯಿಂದ ಬಂದ ಹಾಗೆ ಮಂಡಗದ್ದೆ, ಕುಪ್ಪಳ್ಳಿ, ಮುತ್ತೂರು ಹೋಬಳಿಯನ್ನು ಒಳಗೊಂಡಂತ ಕುಪ್ಪಳ್ಳಿ, ಆಗುಂಬೆ ಮ- ಮೇಗರವಳ್ಳಿ ಮಹಾಶಕ್ತಿ ಕೇಂದ್ರ, ಅದಾದ ನಂತರ ಆರ್ಗ ಮಹಾಶಕ್ತಿ ಕೇಂದ್ರ, ನಂತರ ತೀರ್ಥಹಳ್ಳಿಯ ನಗರ ಮಹಾಶಕ್ತಿ ಕೇಂದ್ರ. ಈ ರೀತಿಯಾಗಿ ಆರು ಮಹಾಶಕ್ತಿ ಕೇಂದ್ರಗಳು ಈ ಸಂಘಟನೆಯ ವ್ಯಾಪ್ತಿಗೆ ಬರುತ್ತೆ. ಕ್ಷೇತ್ರದಲ್ಲಿ ಗಾಜನೂರು ಮತ್ತೆ ನಗರ ಇದೆಯಲ್ಲ, ಅದು ಈ ಸಂಘಟನಾ ನಮ್ಮ ಮಂಡಲದ ವ್ಯಾಪ್ತಿಗೆ ಬರಲ್ಲ, ಅದು ಹೊಸನಗರ ವ್ಯಾಪ್ತಿಗೆ ಸೇರುತ್ತೆ. ಕ್ಷೇತ್ರಕ್ಕೆ ಮಾತ್ರ ತೀರ್ಥಹಳ್ಳಿಗೆ ಸೇರುತ್ತೆ. ಚುನಾವಣೆ ಸಮಯದಲ್ಲಿ ಮಾತ್ರ ನಾನು ಹೇಳ್ತೇನೆ, ನಿಮ್ಗೆಲ್ರಿಗೂ ಪತ್ರಕ ಕೊಟ್ಟಿದೆಯಲ್ಲ, ಅದರಲ್ಲಿ ಪ್ರಿಂಟ್ ಇದೆ. ಅಧ್ಯಕ್ಷರಾಗಿ ನನ್ನನ್ನ ಜಿಲ್ಲೆ ಘೋಷಣೆ ಮಾಡ್ತು. ಅದಾದ ನಂತರ ಉಪಾಧ್ಯಕ್ಷರುಗಳು ಆರು ಬರ್ತಾರೆ. ಅದರಲ್ಲಿ ಕವಿರಾಜ್ ಬೇಗವಳ್ಳಿ, ಮುರುಳಿ ನಂಬಳ, ಶ್ರೀಮತಿ ಗೀತಾ ಶೆಟ್ಟಿ, ಶ್ರೀಮತಿ ಸುಮಾ ರಾಮಚಂದ್ರ, ಶ್ರೀಮತಿ ಭಾರತಿ ಸುರೇಶ್, ಶ್ರೀ ನಂದನ್ ಹಸಿರುಮನೆ ಇವರು ನಮ್ಮ ತಂಡದಲ್ಲಿ ಉಪಾಧ್ಯಕ್ಷರಾಗಿ ಈ ಅವಧಿಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಇದಾದ ನಂತರ ಮೊದಲೇ ಘೋಷಣೆ ಆಗಿದ್ದಂತ ಮ- ಪ್ರಧಾನ ಕಾರ್ಯದರ್ಶಿಗಳು ರಕ್ಷಿತ್ ಮೇಗರವಳ್ಳಿ ಹಾಗೂ ಶ್ರೀ ಮೋಹನ್ ಕುಮಾರ್ ವೀರಪಾಕ್ಷ ಇವರು ಪ್ರಧಾನ ಕಾರ್ಯದರ್ಶಿಗಳು, ಇವರು ಮುಂದುವರಿತಾರೆ. ಹಾಗೇನೆ ಆರು ಕಾರ್ಯದರ್ಶಿಗಳು: ಟಿ ಮಂಜುನಾಥ್ ಜೈಪುರ, ಶ್ರೀನಿವಾಸ್ ಕಾಸರವಳ್ಳಿ, ಶ್ರೀಮತಿ ಪದ್ಮಾ ನವೀನ್, ಶ್ರೀ ಸುರೇಶ್ ನಾಯ್ಕ್ ಗಾಜನೂರು, ಶ್ರೀ ಮಧುರಾಜ್ ಹೆಗಡೆ ತೂದೂರು, ಶ್ರೀಮತಿ ಕವಿತಾ ರಮೇಶ್ ಇವರು ನಮ್ಮ ಕಾರ್ಯದರ್ಶಿಗಳಾಗಿ ತಮ್ಮ ಜವಾಬ್ದಾರಿಯನ್ನ ಈ ಅವಧಿಯಲ್ಲಿ ನಿರ್ವಹಿಸ್ತಾರೆ. ಹಾಗೇನೆ ಮೋರ್ಚೆಗಳು, ಹಾ ಖಜಾಂಚಿ ಸಾರಿ. ಖಜಾಂಚಿಯಾಗಿ ಕೋಶಾಧ್ಯಕ್ಷರಾಗಿ ಶ್ರೀ ಮಂಜುನಾಥ್ ಶೆಟ್ಟಿ, ಜೆ ಮಂಜುನಾಥ್ ಶೆಟ್ಟಿ ತೀರ್ಥಹಳ್ಳಿ ಇವರು ಖಜಾಂಚಿಯಾಗಿ ಈ ಅವಧಿಯಲ್ಲಿ ನಮ್ಮ ತಂಡದ ಜೊತೆ ಇರ್ತಾರೆ. ಅದಾದ ನಂತರ ಮೋರ್ಚಾಗಳು. ಮೋರ್ಚಾ ಅಂತ ಹೇಳಿದ್ರೆ ಸುಮಾರು ಏಳು ಮೋರ್ಚಾ ಬರುತ್ತೆ. ಅದರಲ್ಲಿ ಇವತ್ತು ಆರು ಮೋರ್ಚಾಗಳ ಘೋಷಣೆಯನ್ನು ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೊಂದು ಘೋಷಣೆ ಆಗಕ್ಕಿದೆ. ಅದರಲ್ಲಿ ಮೋರ್ಚಾಗಳು ಮಹಿಳಾ ಮೋರ್ಚಾ, ಎಸ್ ಸಿ ಮೋರ್ಚಾ, ರೈತ ಮೋರ್ಚಾ, ಹಿಂದುಳಿದ ವರ್ಗ ಒ ಬಿ ಸಿ ಮೋರ್ಚಾ, ಎಸ್ ಟಿ ಮೋರ್ಚಾ ಮತ್ತೆ ಯುವ ಮೋರ್ಚಾ. ಈ ಆರು ಮೋರ್ಚಾಗಳ ಘೋಷಣೆ ಆಗತ್ತೆ ಜವಾಬ್ದಾರಿಗಳದ್ದು. ಅದರಲ್ಲಿ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿ ಶ್ರೀಮತಿ ಯಶೋಧ ಮಂಜುನಾಥ್ ದಿಂಡ ಇವರು ಅಧ್ಯಕ್ಷರಾಗಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಶ್ರೀಮತಿ ಸಂಧ್ಯಾ ರಮೇಶ್, ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಜ್ಯೋತಿ ಮೋಹನ್, ಇವರು ಆ ತಂಡದ ಪ್ರಮುಖರ ಮೂರು ಜವಾಬ್ದಾರಿಗಳನ್ನು ನಿರ್ವಹಿಸ್ತಾರೆ. ಎಸ್ ಸಿ ಮೋರ್ಚಾ ಇದರ ಅಧ್ಯಕ್ಷರಾಗಿ ಶ್ರೀ ಗಿರೀಶ್ ಪಡುವಳ್ಳಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಸುದರ್ಶನ್ ಹಾದಿಗಲ್ಲು, ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿಯಾಗಿ ಷಣ್ಮುಖ ಮಿಲ್ಕೇರಿ, ಇವರು ಈ ಎಸ್ ಸಿ ಮೋರ್ಚಾದ ತಂಡದ ಪ್ರಮುಖ ಮೂರು ಜವಾಬ್ದಾರಿಯರು. ಇನ್ನು ರೈತ ಮೋರ್ಚಾ ಅಧ್ಯಕ್ಷರು ಮೋಹನ್ ಬಿಹಾರ್ ಬಿಹಾರ್ ನಮ್ಮ ಮುಳುಬಾಗ್ಲು ಕೇಶವಣ್ಣ ಅಂತ ಏನ್ ಕರಿತೀವಿ, ಅವರು ರೈತ ಮೋರ್ಚಾದ ಅಧ್ಯಕ್ಷರಾಗ್ತಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಅರುಣ್ ಶೆಟ್ಟಿ ಬೆಜ್ಜುವಳ್ಳಿ ಹಾಗೂ ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿ ಪಾಂಡೇಶ್ ಹಡ್ಸೆ, ಅರೆಹಳ್ಳಿ ಗ್ರಾಮ ಪಂಚಾಯತ್, ಇವರು ರೈತ ಮೋರ್ಚಾದ ತಂಡ. ಹಿಂದುಳಿದ ವರ್ಗ ಅಂದ್ರೆ O B C, O B C ಮೋರ್ಚಾದಲ್ಲಿ ಅಧ್ಯಕ್ಷರಾಗಿ ರಾಘವೇಂದ್ರ ಆಚಾರ್ಯ ಗುಡ್ಡೆಕೊಪ್ಪ, ಪ್ರಧಾನ ಕಾರ್ಯದರ್ಶಿಗಳಾಗಿ ಪೂರ್ಣೇಶ್ ಪೂಜಾರಿ, ನಿಂಗರಾಜ್ ಗಾಜನೂರು ಹಾಗೂ ರಾಘವೇಂದ್ರ ಕುಪ್ಪಳ್ಳಿ, ಈ ಮೂರು ಜನ ಪ್ರಧಾನ ಕಾರ್ಯದರ್ಶಿಗಳಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ. ಎಸ್ ಟಿ ಮೋರ್ಚಾ ಅಧ್ಯಕ್ಷರಾಗಿ ರಮೇಶ್ ಹೊದಲ, ಹಿಂದಿನ ಅವಧಿಯಲ್ಲಿ ಕೂಡ ಅವರು ಅಧ್ಯಕ್ಷರಾಗಿದ್ರು, ಅವರು ಅಧ್ಯಕ್ಷರಾಗಿ ಮುಂದುವರಿತಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಮಹೇಶ್ ಕುರುವಳ್ಳಿ, ಹಿಂದೆ ನಮ್ಮ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಪ್ರಧಾನ ಕಾರ್ಯದರ್ಶಿಗಳಾಗಿ ಇನ್ನೊಬ್ಬರು ಪ್ರಕಾಶ್ ಕಟ್ಟೆಹಕ್ಲು, ಇವರು ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸೋರಿದ್ದಾರೆ. ಯುವ ಮೋರ್ಚಾ, ಯುವ ಮೋರ್ಚಾದ ಅಧ್ಯಕ್ಷರಾಗಿ ಸಂತೋಷ್ ದೇವಾಡಿಗ, ಇಲ್ಲಿ ಯುವ ಮೋರ್ಚಾದ ನಗರದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಹಿಂದಿನ ಅವಧಿಯಲ್ಲಿ, ಈಗ ಅವರು ಅಧ್ಯಕ್ಷರಾಗ್ತಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಪ್ರದೀಪ್ ಶೆಟ್ಟಿ ಗಬಡಿ, ಅವರು ಆ, ಮಂಡಗದ್ದೆ ಮಹಾಶಕ್ತಿ ಕೇಂದ್ರದ ಹಿಂದಿನ ಅಧ್ಯಕ್ಷರಾಗಿದ್ರು. ಇನ್ನೊಬ್ಬರು ಮಹಾಂತ್ ಗೌಡ, ಇವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಮುಂದುವರಿತಾರೆ, ಜವಾಬ್ದಾರಿ ತಗೊಳ್ತಾರೆ. ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿ ಚೇತನ್ ಗಡಿಕಲ್, ಇವರು ಜವಾಬ್ದಾರಿಯನ್ನ ನಿರ್ವಹಿಸೋರಿದ್ದಾರೆ. ಇದರ ಜೊತೆಯಲ್ಲಿ ನಾನೇನು ಪ್ರಾರಂಭದಲ್ಲಿ ಹೇಳಿದೆ ಮಹಾಶಕ್ತಿ ಕೇಂದ್ರ ಅಂತ, ಇದರ ಜವಾಬ್ದಾರಿಗಳನ್ನ ಘೋಷಣೆ ಎಲ್ಲಾದ್ರೂ ವ್ಯತ್ಯಾಸಗಳಾದ್ರೆ ಘೋಷಣೆ ಮಾಡ್ಲಿಕ್ಕೆ ನಮ್ಗೆ ಅನುಮತಿ ಇತ್ತು. ಆದ್ರೆ ನಮ್ಮ ಎಲ್ಲ ಕೆಲವು ಜವಾಬ್ದಾರಿಗಳು ಅವರು ಮೇಲ್ ಜವಾಬ್ದಾರಿಗಳಿಗೆ ಮಹಾಶಕ್ತಿ ಕೇಂದ್ರದಲ್ಲಿ ಹಿಂದೆ ನಿರ್ವಹಿಸಿದ್ರಿಂದ ಈ ಬಾರಿ ನಮಗೆ ಮಹಾಶಕ್ತಿ ಕೇಂದ್ರವನ್ನು ಕೂಡ ಪುನರಚನೆ ಮಾಡುವಂತ ಅನಿವಾರ್ಯತೆ ಬಿತ್ತು. ಹಾಗಾಗಿ ಈಗ ಆರಗ, ಕುಪ್ಪಳ್ಳಿ, ಮಂಡಗದ್ದೆ, ಮೇಗರೊಳ್ಳಿ, ತೀರ್ಥಹಳ್ಳಿ ಪಟ್ಟಣ, ಗಾಜನೂರು ಒಂದು ಮಹಾಶಕ್ತಿ ಕೇಂದ್ರದ ಘೋಷಣೆ ಇವತ್ತಾಗಲ್ಲ, ನಾಡಿದ್ದು ಜವಾಬ್ದಾರಿ ತಗೊಳ್ಳೋ ದಿನ ಘೋಷಣೆ ಆಗುತ್ತೆ. ಆರಗ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಚಂದ್ರಶೇಖರ್ ಮರಳ್ಳಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಚಂದ್ರಶೇಖರ್ ಕಂಟಿ, ಇವರು ಕೋಣಂದೂರಿನವರು, ಇವರು ನಿರ್ವಹಿಸ್ತಾರೆ. ಇನ್ನೊಬ್ರು ಪ್ರಧಾನ ಕಾರ್ಯದರ್ಶಿಯ ಘೋಷಣೆ ಆಗ್ಬೇಕಿದೆ.
ಹುಬ್ಬಳ್ಳಿಯ ಮಹಾಶಕ್ತಿ ಕೇಂದ್ರಕ್ಕೆ ಹಿಂದಿನ ಬಾರಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಂಥ ವಾಸುದೇವ್ ಹಾರಗೊಳಿಗೆಯವರು ಈ ಬಾರಿ ಅಧ್ಯಕ್ಷರಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಲಿದ್ದಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಅಣ್ಣಪ್ಪ ಮೇಲಿನ ಕುರುವಳ್ಳಿ, ಅನಿರುದ್ಧ ಅಣ್ಣಪ್ಪ ಅಂತ ಏನ್ ಕರಿತೀವಿ, ಅವರು ಈ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ. ಇನ್ನೊಬ್ರು ನಮ್ಮ ಸಾಲ್ಗಡಿಯ ಹುಲ್ಕುಳಿಯ ನಟರಾಜ್ ಹುಲ್ಕುಳಿ, ಇವರು ಇನ್ನೊಬ್ರು ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ. ಮಂಡಗದ್ದೆ ಮಹಾಶಕ್ತಿ ಕೇಂದ್ರ, ಮಂಡಗದ್ದೆ ಮಹಾಶಕ್ತಿ ಕೇಂದ್ರದಲ್ಲಿ ಪ್ರಸಾದ್ ಶೆಟ್ಟಿ ತಳಲೆ ಇವರು ಅಲ್ಲಿಯ ಅಧ್ಯಕ್ಷರಾಗ್ತಾರೆ. ಪ್ರಧಾನ ಕಾರ್ಯದರ್ಶಿಗಳಾಗಿ ಅಂಜೂರ್ ಕುಡುಮಲ್ಲಿಗೆ ಕುಡುಮಲ್ಲಿಗೆಯವರು, ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಕೆರೆಹಳ್ಳಿ, ಹಣಗೆರೆ ಗ್ರಾಮ ಪಂಚಾಯತಿ ಅಲ್ಲಿನ ಅಧ್ಯಕ್ಷರಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ನಿರ್ವಹಿಸ್ತಾರೆ ಜವಾಬ್ದಾರಿ. ಮೇಗರವಳ್ಳಿ ಅಧ್ಯಕ್ಷರಾಗಿ ಸುಧಾಕರ್ ಹೊಸಳ್ಳಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಗುರು ಗುರುಮೂರ್ತಿಗೌಡ, ಚಕ್ಕೋಡ್ಬೈಲಿನ ಗುರುಮೂರ್ತಿಗೌಡ ಅವರು, ಇನ್ನೊಬ್ರು ಪ್ರದೀಪ್ ಶಿವಳ್ಳಿ ನಾಲೂರಿನವರು, ಇವರು ಪ್ರಧಾನ ಕಾರ್ಯದರ್ಶಿಗಳಾಗ್ತಾರೆ. ತೀರ್ಥಹಳ್ಳಿಯ ಪಟ್ಟಣದ ಅಧ್ಯಕ್ಷರಾಗಿ ರಾಘವೇಂದ್ರ ಸಪ್ಪಗುಡ್ಡೆ ಅವರು ಇದರ ಜವಾಬ್ದಾರಿಯನ್ನು ನಿರ್ವಹಿಸ್ತಾರೆ ಅಧ್ಯಕ್ಷರಾಗಿ. ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಸಂತೋಷ್ ಶೆಟ್ಟಿ ಬಾಳೆಬೈಲು, ಇನ್ನೊಬ್ಬರು ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ಪ್ರಮೋದ್ ಪೂಜಾರಿ ಕುರುವಳ್ಳಿ, ಇವರು ತಮ್ಮ ಜವಾಬ್ದಾರಿಗಳನ್ನ ನಿರ್ವಹಿಸೋರಿದ್ದಾರೆ. ಇದ್ರ ಜೊತೆಗೆ ಉಳಿದಂತೆ ನಮ್ಮ ಸಂಘಟನೆಯ ಶಕ್ತಿ ಕೇಂದ್ರ ಅಂದ್ರೆ ಗ್ರಾಮ ಪಂಚಾಯತಿಗೆ ಶಕ್ತಿ ಕೇಂದ್ರ ಬರುತ್ತೆ, ಹಾಗೆ ಬೂತು, ಬೂತ್ ಸಮಿತಿ, ಇವೆಲ್ಲ ಜವಾಬ್ದಾರಿಗಳು ಸದ್ಯದ ಚುನಾವಣೆಯ ತನಕ ಆ ಜವಾಬ್ದಾರಿಗಳು ಹಾಗೆ ಮುಂದುವರಿತವೆ. ಅದಾದ ನಂತರ ರಾಜ್ಯದ ಏನು ಸೂಚನೆ ಮೇರೆಗೆ ನಾವು ಆ ನಿರ್ವಹಣೆಯನ್ನ ನಿರ್ವಹಿಸಬೇಕಿದೆ, ಆ ಜವಾಬ್ದಾರಿಯನ್ನ ನಾವು ಪೂರೈಸಬೇಕಿದೆ. ಇದ್ರ ಜೊತೆಯಾಗಿ ಈ ತಂಡಕ್ಕೆ ಒಂದು ಸಾಮಾನ್ಯವಾಗಿ ನಡೆಯುವಂಥ ಕಾರ್ಯಕ್ರಮ, ಒಂದು ಹೊಸ ತಂಡ ರಚನೆ ಆದಾಗ ಆ ತಂಡದ ಪದಗ್ರಹಣ, ಅಂದ್ರೆ ಜವಾಬ್ದಾರಿಯನ್ನ ಸ್ವೀಕಾರ ಮಾಡುವಂತ ಒಂದು ಪದಗ್ರಹಣ ಸಮಾರಂಭ ಇದು ನಡಿಬೇಕಿದೆ. ಅದನ್ನ ನಾಡಿದ್ದು ಶನಿವಾರ ಹತ್ತನೇ ತಾರೀಕು ಶನಿವಾರ ಮಧ್ಯಾಹ್ನ ಒಂದು ಗಂಟೆಗೆ ಆ, ಕಾರ್ಯಕ್ರಮ ಎರಡು ಗಂಟೆ ಎರಡು ಎರಡೂವರೆಯಿಂದ ಪ್ರಾರಂಭ ಆಗುತ್ತೆ ಕಾರ್ಯಕ್ರಮ. ಒಂದು ಗಂಟೆಗೆ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಆ, ಪದಗ್ರಹಣ ಸಮಾರಂಭ ಇದೇ T A P C M S ಸಭಾಭವನದಲ್ಲಿ ನಡೆಯುತ್ತೆ. ಕ್ಷೇತ್ರದ ಶಾಸಕರಾದಂಥ ಜ್ಞಾನೇಂದ್ರ ಅವರು ಮತ್ತೆ ನಮ್ಮ ಬಿ ವೈ ರಾಘವೇಂದ್ರ ಮಾನ್ಯ ಸಂಸದರು, ಅದಲ್ಲದೆ ನಮ್ಮ ಜಿಲ್ಲಾಧ್ಯಕ್ಷರು, ಉಳಿದಂಥ ನಮ್ಮ ಸಂಘಟನೆಯ ಅನೇಕ ಪ್ರಮುಖರು ಈ ಸಮಾರಂಭದಲ್ಲಿ, ಈ ಕಾರ್ಯಕ್ರಮದಲ್ಲಿ, ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ನಮ್ಮೆಲ್ಲರಿಗೂ ಪ್ರೇರಣೆ ಕೊಡೋ ದೃಷ್ಟಿಯಿಂದ ಅವರೆಲ್ಲರೂ ಉಪಸ್ಥಿತರಿರ್ತಾರೆ. ತಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ನನ್ನ ಆ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೂಡ ನಾನು ಕೋರ್ತಾ ಇದ್ದೀನಿ.